ಮಲೆನಾಡು ಜಿಲ್ಲೆ Shivamogga ದಲ್ಲಿ ಕಳೆದ 3-4 ತಿಂಗಳಿನಿಂದ ನಿರಂತರವಾಗಿ ಮನೆಗಳತನ ಆಗಿರಬಹುದು, ಜೊತೆಗೆ ಬೈಕ್ ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಈ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಗಮನ ಹರಿಸಬೇಕು ಅಂತೇಳಿ ಸಾಕಷ್ಟು ಏನು ಜನರು ಆಗ್ರಹವನ್ನ ಮಾಡ್ತಾರೆ. ಪೊಲೀಸ್ ಗಸ್ತನ ಹೆಚ್ಚಿಸಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತಿರುವ ಏನು ನಡುವೆನೇ ಈಗ Shivamogga ದ ಸರ್ಕಾರಿ ಅಧಿಕಾರಿಗಳು ಇರುವಂತ ವಸತಿ ಗೃಹಗಳಲ್ಲೇ ಶ್ರೀಗಂಧ ಮರಗಳನ್ನ ಕಳ್ಳತನ ಮಾಡುವಂತ ಪ್ರಕರಣಗಳು ಹೆಚ್ಚುತ್ತಾ ಇರುವಂಥದ್ದು. ಕಳೆದ 15 ದಿನಗಳ ಹಿಂದೆ ಬಸವನಗುಡಿಯಲ್ಲಿ ಏನು ಶ್ರೀಗಂಧದ ಮರಗಳನ್ನ ಕಡಿತ ಮಾಡ್ಕೊಂಡು ಹೋಗಿದ್ರು. ಈಗ ಮತ್ತೆ ಏನು ಸರ್ಕಾರಿ ಅಧಿಕಾರಿಗಳಿರುವ ಕ್ವಾರ್ಟರ್ಸ್ನಲ್ಲೇ ಏನು ಬಸವಗುಡಿಯಲ್ಲೇ ಮತ್ತೊಂದು ಶ್ರೀಗಂಧ ಮರ ಕಳ್ಳತನ ಮಾಡಿರುವಂಥದ್ದು ನಿಮಗೆ ದೃಶ್ಯಾವಳಿಗಳಲ್ಲಿ ಸಹ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ಬೋದು ನಿಮ್ಗೆ ಏನು ಜಿಲ್ಲಾ ಪಂಚಾಯತ್ನಲ್ಲಿ ಏನು ಚಾಲಕರಾಗಿ ಕಾರ್ಯನಿರ್ವಹಿಸ್ತಿರುವಂತ ಲೋಕೇಶ್ ಅನ್ನುವರ ಏನು ಕ್ವಾರ್ಟರ್ಸ್ನಲ್ಲಿ ಶ್ರೀಗಂಧ ಮರವನ್ನ ಕಡಿತ ಮಾಡ್ಕೊಂಡು ಹೋಗಿರುವಂಥದ್ದು. ಕೇವಲ ಇಲ್ಲಿ ಅಲ್ಲ, ಈ ರೀತಿಯ ಪ್ರಕರಣಗಳು ಇದೇ ಒಂದೇ ನಗರದಲ್ಲಿ, ಅಂದ್ರೆ ಸರ್ಕಾರಿ ವಸತಿ ಗೃಹಗಳಿರುವಂಥ ನಗರದಲ್ಲೇ, ನಾನಿರುವಂಥ ಸ್ಥಳ ಏನಿದೆ ಇದೇ ಬಸವನಗುಡಿ, ಇವೆಲ್ಲವೂ ಕಾಣ್ತಾ ಇರುವಂಥದ್ದು ಸರ್ಕಾರಿ ಅಧಿಕಾರಿಗಳಿರುವಂಥ ವಸತಿ ಗೃಹಗಳು. ಈ ವಸತಿ ಗೃಹಗಳ ಬಳಿ ಸಾಕಷ್ಟು ಶ್ರೀಗಂಧ ಮರಗಳಿರುವಂಥದ್ದು. ಹಾಗಾಗಿ ಆ ಕಳ್ಳರು ಅವನ್ನೇ ಟಾರ್ಗೆಟ್ ಮಾಡಿ ಇಲ್ಲಿ ಶ್ರೀಗಂಧ ಮರಗಳನ್ನ ಕಳ್ತನ ಮಾಡುವಂಥ ಪ್ರವೃತ್ತಿಗಳು ಹೆಚ್ಚಾಗ್ತಾ ಇದ್ದಾವೆ. ಆ ಪಕ್ಕದಲ್ಲೇ ಜಯನಗರ ಪೊಲೀಸ್ ಠಾಣೆ ಇದೆ. ಇಲ್ಲಿ ಗಸ್ತನ ಹೆಚ್ಚಿಸಬೇಕು ಅಂತೇಳಿ ಅಧಿಕಾರಿಗಳು ನಿರಂತರವಾಗಿ ಮನವಿಯನ್ನ ಮಾಡ್ತಿರುವಂಥದ್ದು. ಕೇವಲ ಶ್ರೀಗಂಧ ಮರವನ್ನ ಮಾತ್ರ ಅವರು ಕಳ್ತನ ಮಾಡಿಲ್ಲ, ಇಲ್ಲಿ ಪಕ್ಕದಲ್ಲಿರುವಂಥ ಒಂದು ಬೈಕಿನ ಟೈರನ್ನ ಸಹ ಬಿಚ್ಕೊಂಡು ಹೋಗಿರುವಂಥದ್ದು, ಜೊತೆಗೆ ಬೈಕಲ್ಲಿದ್ದಂಥ ಪೆಟ್ರೋಲ್ ಅನ್ನ ಸಹ ಕದ್ದಿರುವಂಥದ್ದು. ಈ ರೀತಿಯ ಪ್ರಕರಣಗಳು ನಿರಂತರವಾಗಿ ಬಸವನಗುಡಿಯಲ್ಲಿ ನಡೀತಲೇ ಇರುವಂಥದ್ದು. ಮನೆಗಳತನ ಪ್ರಕರಣ ಆಗಿರ್ಬೋದು, ಆ ಶ್ರೀಗಂಧ ಮರಗಳನ್ನ ಕಳ್ತನ ಮಾಡ್ತಿರುವಂಥದ್ದು, ಈ ಥರದ ಪ್ರಕರಣಗಳು ನಿರಂತರವಾಗಿ ನಡೀತಾ ಇದೆ. ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಇಲ್ಲಿ ಏನು ಅಧಿಕಾರಿಗಳಿದ್ದಾರೆ, ಅವರನ್ನು ಮಾತಾಡಿಸ್ತೇನೆ. ಸರ್, ಯಾವಾಗಿಂದ ಈ ರೀತಿಯ ಘಟನೆಗಳಾಗ್ತಿದೆ ಅಂತ ಹೇಳಿ?
ಸರ್, ಇದು ನಮ್ಮ ಸ್ನೇಹಿತರು ಲೋಕೇಶ್ ಅವ್ರ ಮನೆ ಹತ್ರ ನಿನ್ನೆ ನೈಟ್ ಕತ್ಕೊಂಡು ಹೋಗಿರೋದು. ನಮ್ಮ ಮನೆ ಹತ್ರ ಒಂದು 15 ದಿನದ ಹಿಂದೆ ನಾವೆಲ್ಲ ಮನೇಲಿ ಇದ್ರೂ ಸಹ ಮನೆ ಎದುರುಗಡೆ ದೊಡ್ಡ ಮರ ಇತ್ತು ಸರ್, ಗಂಧದ ಮರ. ಅದು ಕೊಯ್ದು ತಗೊಂಡೋಗಿರೋದು ನಮಗೂ ಸಹ ಗೊತ್ತಾಗಿಲ್ಲ. ನಾವು ಮಲಗಿರೋರಿಗೆ ಬೆಳಗ್ಗೆ ಎದ್ದು ನೋಡ್ತೀವಿ, ಮರನೇ ಇಲ್ಲ. ಮತ್ತು ನಮ್ದು ಎರಡು ಬೈಕ್ಗಳಿಂದ, ನಮ್ಮದು ಮತ್ತು ನಮ್ಮ ಪಕ್ಕದ ಮನೆ PWDಯಲ್ಲಿದ್ದಾರೆ ನವೀನ್ ಅಂತ, ಅವ್ರ ಮನೆ ಬೈಕಿಂದು ಪೆಟ್ರೋಲ್ಗಳು ಸಹ, ನಮ್ಮಿಬ್ರದ್ದು ಬೈಕಿಂದು ಪೆಟ್ರೋಲ್ಗಳು ಸಹ ಕದ್ದ್ಯಾರೆ. ಮತ್ತು ಅವ್ರದ್ದು ಬಲೆನೋ ಕಾರಿಂದು ಗಾಳಿನೂ ಸಹ ಬಿಟ್ಟಾರೆ ಸರ್, ಟೈರಿಂದು. ಹಾಗಾಗಿ ಈ ಥರ ತುಂಬ ಕಳ್ಳತನಗಳು ನಡೀತದೆ ಸರ್. ದಯಮಾಡಿ ಪೊಲೀಸ್ ಇಲಾಖೆಯಿಂದ ಗಸ್ತನ್ನು ಜಾಸ್ತಿ ಮಾಡಬೇಕು. ಮತ್ತು ಆ ಏರಿಯಾಗಳಲ್ಲಿ ಒಂದು ಸ್ವಲ್ಪ ಜಾಸ್ತಿ ಪೊಲೀಸು ಸಂಚಾರ ಇತ್ತು ಅಂದರೆ ಕಳ್ಳತನಗಳು ಕಡಿಮೆ ಆಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ ಸರ್.
ಸರ್, ಈ ಹಿಂದೆ ಮನೆಗಳತನ ಆಗಿರುವಂಥದ್ದು ಅಂದ್ರೆ ಅಧಿಕಾರಿಗಳ ಮನೆಯನ್ನೇ ಟಾರ್ಗೆಟ್ ಮಾಡ್ತಾರೆ.
ಹೌದೌದು ಸರ್, ಒಂದು ವರ್ಷದ ಹಿಂದೆ ಸರ್, ಈ ಗಣಪತಿ ಹಬ್ಬದ ಟೈಮಲ್ಲಿ ರಜಾ ಇತ್ತು, 7 ಮನೆಗಳು ಕಂಟಿನ್ಯೂ ಕಳ್ತನ ಆಗಿತ್ತು ಸರ್. ಈಗ ನಾವು ಒಂದು ಮನೆ ಕಳ್ತನ ಆಯಿತು ಅಂತೇಳಿ ನಾವು ಪೊಲೀಸ್ನವರಿಗೆ ನಾವು ಫೋನ್ ಮಾಡಿದಾಗ ಗೊತ್ತಾಗಿದ್ದು 7 ಮನೆಗಳ ಕಳ್ತನ ಆಗಿದೆ ಅಂತೇಳಿ ಅವಾಗ ಬೆಳಕಿಗೆ ಬಂತು ಸರ್. ತುಂಬ ಕಳ್ತನಗಳು ನಡೀತಾ ಇರ್ತವೆ ಸರ್. ಏನಕ್ಕೆ ಅಂದರೆ ರಜದ ಟೈಮಲ್ಲಿ ಇಲ್ಲಿ ಅಧಿಕಾರಿಗಳೆಲ್ಲ ಅವ್ರವ್ರ ಊರುಗಳಿಗೆ ಹೋಗ್ತಾರೆ. ಅದನ್ನೇ ನೋಡ್ಕೊಂಡಿರುವಂಥ ಕಳ್ಳರೇ ಇದನ್ನು ಮಾಡ್ತಾ ಇರೋದ್ರಿಂದ ದಯಮಾಡಿ ಇಲ್ಲಿ ರಕ್ಷಣೆ ಕೊಡಬೇಕು ಅಂತ ನಾನು ಪೊಲೀಸ್ ಇಲಾಖೆ ಕೇಳ್ಕೊತೀನಿ ಸರ್.
ಇದಿಷ್ಟು ಏನು ಇಲ್ಲಿ ಇರುವಂಥ ವಸತಿ ಗೃಹದಲ್ಲಿರುವಂಥ ನೌಕರರು ಹೇಳ್ತಿರುವಂಥ ಮಾತು. ಈ ರೀತಿಯ ಪ್ರಕರಣಗಳು ನಿರಂತರವಾಗಿ ನಡೀತಾ ಇದೆ. ಇಲ್ಲಿ ಮನೆಗಳತನ ಪ್ರಕರಣಗಳು ನಡೆದಿದ್ವು. ಈಗ ಶ್ರೀಗಂಧವನ್ನ ಟಾರ್ಗೆಟ್ ಮಾಡಿ ಶ್ರೀಗಂಧವನ್ನ ಏನು ಕಡಿತ ಮಾಡಿ ಅದನ್ನ ತೆಗೆದುಕೊಂಡು ಹೋಗುವಂತ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗಾಗಿ ಗಸ್ತನ್ನ ಹೆಚ್ಚಿಸಿ ಅಂತೇಳಿ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಕೂಡಲೇ ಏನು ಪೊಲೀಸ್ ಇಲಾಖೆ, ಇಲ್ಲಿರುವಂಥ ಜಯನಗರ ಪೊಲೀಸ್ ಇಲಾಖೆ ಪೊಲೀಸ್ನವರು ಗಸ್ತನ್ನ ಹೆಚ್ಚಿಸುವ ಮೂಲಕ ಇಲ್ಲಿರುವಂಥ ನೌಕರರಿಗೆ ಜೊತೆಗೆ ಸಾರ್ವಜನಿಕರಿಗೆ ಏನು ರಕ್ಷಣೆ ನೀಡುವ ಕೆಲಸವನ್ನ ಮಾಡಬೇಕು. ಜೊತೆಗೆ ಇಲ್ಲಿರುವಂಥ ಏನು ಕಳ್ಳತನ ಪ್ರಕರಣಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮವನ್ನ ವಹಿಸಬೇಕಿದೆ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic Kannada, Shivamogga. ಮಲೆನಾಡು ಜಿಲ್ಲೆ Shivamogga ದಲ್ಲಿ ಕಳೆದ 3-4 ತಿಂಗಳಿನಿಂದ ನಿರಂತರವಾಗಿ ಮನೆಗಳತನ ಆಗಿರಬಹುದು, ಜೊತೆಗೆ ಬೈಕ್ ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಈ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಗಮನ ಹರಿಸಬೇಕು ಅಂತೇಳಿ ಸಾಕಷ್ಟು ಏನು ಜನರು ಆಗ್ರಹವನ್ನ ಮಾಡ್ತಾರೆ. ಪೊಲೀಸ್ ಗಸ್ತನ ಹೆಚ್ಚಿಸಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತಿರುವ ಏನು ನಡುವೆನೆ ಈಗ Shivamogga ದ ಸರ್ಕಾರಿ ಅಧಿಕಾರಿಗಳು ಇರುವಂತ ವಸತಿ ಗೃಹಗಳಲ್ಲೇ ಶ್ರೀಗಂಧ ಮರಗಳನ್ನ ಕಳ್ಳತನ ಮಾಡುವಂತ ಪ್ರಕರಣಗಳು ಹೆಚ್ಚುತ್ತಾ ಇರುವಂಥದ್ದು. ಕಳೆದ 15 ದಿನಗಳ ಹಿಂದೆ ಬಸವನಗುಡಿಯಲ್ಲಿ ಏನು ಶ್ರೀಗಂಧದ ಮರಗಳನ್ನ ಕಡಿತ ಮಾಡ್ಕೊಂಡು ಹೋಗಿದ್ರು. ಈಗ ಮತ್ತೆ ಏನು ಸರ್ಕಾರಿ ಅಧಿಕಾರಿಗಳಿರುವ ಕ್ವಾರ್ಟರ್ಸ್ನಲ್ಲೇ ಏನು ಬಸವಗುಡಿಯಲ್ಲೇ ಮತ್ತೊಂದು ಶ್ರೀಗಂಧ ಮರ ಕಳ್ತನ ಮಾಡಿರುವಂಥದ್ದು ನಿಮ್ಗೆ ದೃಶ್ಯಾವಳಿಗಳಲ್ಲಿ ಸಹ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ಬೋದು ನಿಮ್ಗೆ ಏನು ಜಿಲ್ಲಾ ಪಂಚಾಯತ್ನಲ್ಲಿ ಏನು ಚಾಲಕರಾಗಿ ಕಾರ್ಯನಿರ್ವಹಿಸ್ತಿರುವಂತ ಲೋಕೇಶ್ ಎನ್ನುವರ ಏನು ಕ್ವಾರ್ಟರ್ಸ್ನಲ್ಲಿ ಶ್ರೀಗಂಧ ಮರವನ್ನ ಕಡಿತ ಮಾಡ್ಕೊಂಡು ಹೋಗಿರುವಂಥದ್ದು. ಕೇವಲ ಇಲ್ಲಿ ಅಲ್ಲ, ಈ ರೀತಿಯ ಪ್ರಕರಣಗಳು ಇದೇ ಒಂದೇ ನಗರದಲ್ಲಿ, ಅಂದ್ರೆ ಸರ್ಕಾರಿ ವಸತಿ ಗೃಹಗಳಿರುವಂತ ನಗರದಲ್ಲೇ, ನಾನಿರುವಂಥ ಸ್ಥಳ ಏನಿದೆ ಇದೇ ಬಸವನಗುಡಿ, ಇವೆಲ್ಲವೂ ಕಾಣ್ತಾ ಇರುವಂಥದ್ದು ಸರ್ಕಾರಿ ಅಧಿಕಾರಿಗಳಿರುವಂಥ ವಸತಿ ಗೃಹಗಳು. ಈ ವಸತಿ ಗೃಹಗಳ ಬಳಿ ಸಾಕಷ್ಟು ಶ್ರೀಗಂಧ ಮರಗಳಿರುವಂಥದ್ದು. ಹಾಗಾಗಿ ಆ ಕಳ್ಳರು ಅವನ್ನೇ ಟಾರ್ಗೆಟ್ ಮಾಡಿ ಇಲ್ಲಿ ಶ್ರೀಗಂಧ ಮರಗಳನ್ನ ಕಳ್ತನ ಮಾಡುವಂತ ಪ್ರವೃತ್ತಿಗಳು ಹೆಚ್ಚಾಗ್ತಾ ಇದ್ದಾವೆ. ಆ ಪಕ್ಕದಲ್ಲೇ ಜಯನಗರ ಪೊಲೀಸ್ ಠಾಣೆ ಇದೆ. ಇಲ್ಲಿ ಗಸ್ತನ ಹೆಚ್ಚಿಸಬೇಕು ಅಂತೇಳಿ ಅಧಿಕಾರಿಗಳು ನಿರಂತರವಾಗಿ ಮನವಿಯನ್ನ ಮಾಡ್ತಿರುವಂಥದ್ದು. ಕೇವಲ ಶ್ರೀಗಂಧ ಮರವನ್ನ ಮಾತ್ರ ಅವರು ಕಳ್ತನ ಮಾಡಿಲ್ಲ, ಇಲ್ಲಿ ಪಕ್ಕದಲ್ಲಿರುವಂತ ಒಂದು ಬೈಕಿನ ಟೈರನ್ನ ಸಹ ಬಿಚ್ಕೊಂಡು ಹೋಗಿರುವಂಥದ್ದು, ಜೊತೆಗೆ ಬೈಕಲ್ಲಿದ್ದಂಥ ಪೆಟ್ರೋಲ್ ಅನ್ನ ಸಹ ಕದ್ದಿರುವಂಥದ್ದು. ಈ ರೀತಿಯ ಪ್ರಕರಣಗಳು ನಿರಂತರವಾಗಿ ಬಸವನಗುಡಿಯಲ್ಲಿ ನಡೀತಲೇ ಇರುವಂಥದ್ದು. ಮನೆಗಳತನ ಪ್ರಕರಣ ಆಗಿರ್ಬೋದು, ಆ ಶ್ರೀಗಂಧ ಮರಗಳನ್ನ ಕಳ್ತನ ಮಾಡ್ತಿರುವಂಥದ್ದು, ಈ ಥರದ ಪ್ರಕರಣಗಳು ನಿರಂತರವಾಗಿ ನಡೀತಾ ಇದೆ. ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಇಲ್ಲಿ ಏನು ಅಧಿಕಾರಿಗಳಿದ್ದಾರೆ, ಅವರನ್ನು ಮಾತಾಡಿಸ್ತೇನೆ. ಸರ್, ಯಾವಾಗಿಂದ ಈ ರೀತಿಯ ಘಟನೆಗಳಾಗ್ತಿದೆ ಅಂತ ಹೇಳಿ?
ಸರ್, ಇದು ನಮ್ಮ ಸ್ನೇಹಿತರು ಲೋಕೇಶ್ವರ್ ಮನೆ ಹತ್ರ ನಿನ್ನೆ ನೈಟ್ ಕತ್ಕೊಂಡು ಹೋಗಿರೋದು. ನಮ್ಮ ಮನೆ ಹತ್ರ ಒಂದು 15 ದಿನದ ಹಿಂದೆ ನಾವೆಲ್ಲ ಮನೇಲಿ ಇದ್ರೂ ಸಹ ಮನೆ ಎದುರುಗಡೆ ದೊಡ್ಡ ಮರ ಇತ್ತು ಸರ್, ಗಂಧದ ಮರ. ಅದು ಕೊಯ್ದು ತಗೊಂಡೋಗಿರೋದು ನಮಗೂ ಸಹ ಗೊತ್ತಾಗಿಲ್ಲ. ನಾವು ಮಲಗಿರೋರಿಗೆ ಬೆಳಗ್ಗೆ ಎದ್ದು ನೋಡ್ತೀವಿ, ಮರನೇ ಇಲ್ಲ. ಮತ್ತು ನಮ್ದು 2 ಬೈಕ್ಗಳಿಂದ, ನಮ್ಮದು ಮತ್ತು ನಮ್ಮ ಪಕ್ಕದ ಮನೆ PWDಯಲ್ಲಿದ್ದಾರೆ ನವೀನ್ ಅಂತ, ಅವ್ರ ಮನೆ ಬೈಕಿಂದು ಪೆಟ್ರೋಲ್ಗಳು ಸಹ, ನಮ್ಮಿಬ್ರದ್ದು ಬೈಕಿಂದು ಪೆಟ್ರೋಲ್ಗಳು ಸಹ ಕದ್ದ್ಯಾರೆ. ಮತ್ತು ಅವ್ರದ್ದು ಬಲೆನೋ ಕಾರಿಂದು ಗಾಳಿನೂ ಸಹ ಬಿಟ್ಟಾರೆ ಸರ್, ಟೈರಿಂದು. ಹಾಗಾಗಿ ಈ ಥರ ತುಂಬ ಕಳ್ಳತನಗಳು ನಡೀತದೆ ಸರ್. ದಯಮಾಡಿ ಪೊಲೀಸ್ ಇಲಾಖೆಯಿಂದ ಗಸ್ತನ್ನು ಜಾಸ್ತಿ ಮಾಡಬೇಕು. ಮತ್ತು ಆ ಏರಿಯಾಗಳಲ್ಲಿ ಒಂದು ಸ್ವಲ್ಪ ಜಾಸ್ತಿ ಪೊಲೀಸು ಸಂಚಾರ ಇತ್ತು ಅಂದರೆ ಕಳ್ಳತನಗಳು ಕಡಿಮೆ ಆಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ ಸರ್.
ಸರ್, ಈ ಹಿಂದೆ ಮನೆಗಳತನ ಆಗಿರುವಂಥದ್ದು ಅಂದ್ರೆ ಅಧಿಕಾರಿಗಳ ಮನೆಯನ್ನೇ ಟಾರ್ಗೆಟ್ ಮಾಡ್ತಾರೆ.
ಹೌದೌದು ಸರ್, ಒಂದು ವರ್ಷದ ಹಿಂದೆ ಸರ್, ಈ ಗಣಪತಿ ಹಬ್ಬದ ಟೈಮಲ್ಲಿ ರಜಾ ಇತ್ತು, 7 ಮನೆಗಳು ಕಂಟಿನ್ಯೂ ಕಳ್ಳತನ ಆಗಿತ್ತು ಸರ್. ಈಗ ನಾವು ಒಂದು ಮನೆ ಕಳ್ತನ ಆಯಿತು ಅಂತೇಳಿ ನಾವು ಪೊಲೀಸ್ನವರಿಗೆ ಫೋನ್ ಮಾಡಿದಾಗ ಗೊತ್ತಾಗಿದ್ದು 7 ಮನೆಗಳ ಕಳ್ತನ ಆಗಿದೆ ಅಂತೇಳಿ ಅವಾಗ ಬೆಳಕಿಗೆ ಬಂತು ಸರ್. ತುಂಬ ಕಳ್ತನಗಳು ನಡೀತಾ ಇರ್ತವೆ ಸರ್. ಏನಕ್ಕೆ ಅಂದರೆ ರಜದ ಟೈಮಲ್ಲಿ ಇಲ್ಲಿ ಅಧಿಕಾರಿಗಳೆಲ್ಲ ಅವ್ರವ್ರ ಊರುಗಳಿಗೆ ಹೋಗ್ತಾರೆ. ಅದನ್ನೇ ನೋಡ್ಕೊಂಡಿರುವಂಥ ಕಳ್ಳರೆ ಇದನ್ನು ಮಾಡ್ತಾ ಇರೋದ್ರಿಂದ ದಯಮಾಡಿ ಇಲ್ಲಿ ರಕ್ಷಣೆ ಕೊಡಬೇಕು ಅಂತ ನಾನು ಪೊಲೀಸ್ ಇಲಾಖೆ ಕೇಳ್ಕೊತೀನಿ ಸರ್.
ಇದಿಷ್ಟು ಏನು ಇಲ್ಲಿ ಇರುವಂಥ ವಸತಿ ಗೃಹದಲ್ಲಿರುವಂಥ ನೌಕರರು ಹೇಳ್ತಿರುವಂಥ ಮಾತು. ಈ ರೀತಿಯ ಪ್ರಕರಣಗಳು ನಿರಂತರವಾಗಿ ನಡೀತಾ ಇದೆ. ಇಲ್ಲಿ ಮನೆಗಳತನ ಪ್ರಕರಣಗಳು ನಡೆದಿದ್ವು. ಈಗ ಶ್ರೀಗಂಧವನ್ನ ಟಾರ್ಗೆಟ್ ಮಾಡಿ ಶ್ರೀಗಂಧವನ್ನ ಏನು ಕಡಿತ ಮಾಡಿ ಅದನ್ನ ತೆಗೆದುಕೊಂಡು ಹೋಗುವಂತ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗಾಗಿ ಗಸ್ತನ್ನ ಹೆಚ್ಚಿಸಿ ಅಂತೇಳಿ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಕೂಡಲೇ ಏನು ಪೊಲೀಸ್ ಇಲಾಖೆ, ಇಲ್ಲಿರುವಂಥ ಜಯನಗರ ಪೊಲೀಸ್ ಇಲಾಖೆ ಪೊಲೀಸ್ನವರು ಗಸ್ತನ್ನ ಹೆಚ್ಚಿಸುವ ಮೂಲಕ ಇಲ್ಲಿರುವಂಥ ನೌಕರರಿಗೆ ಜೊತೆಗೆ ಸಾರ್ವಜನಿಕರಿಗೆ ಏನು ರಕ್ಷಣೆ ನೀಡುವ ಕೆಲಸವನ್ನ ಮಾಡಬೇಕು. ಜೊತೆಗೆ ಇಲ್ಲಿರುವಂಥ ಏನು ಕಳ್ಳತನ ಪ್ರಕರಣಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮವನ್ನ ವಹಿಸಬೇಕಿದೆ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic Kannada, Shivamogga. ಮಲೆನಾಡು ಜಿಲ್ಲೆ Shivamogga ದಲ್ಲಿ ಕಳೆದ 3-4 ತಿಂಗಳಿನಿಂದ ನಿರಂತರವಾಗಿ ಮನೆಗಳತನ ಆಗಿರಬಹುದು, ಜೊತೆಗೆ ಬೈಕ್ ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಈ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಗಮನ ಹರಿಸಬೇಕು ಅಂತೇಳಿ ಸಾಕಷ್ಟು ಏನು ಜನರು ಆಗ್ರಹವನ್ನ ಮಾಡ್ತಾರೆ. ಪೊಲೀಸ್ ಗಸ್ತನ ಹೆಚ್ಚಿಸಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತಿರುವ ಏನು ನಡುವೆನೆ ಈಗ Shivamogga ದ ಸರ್ಕಾರಿ ಅಧಿಕಾರಿಗಳು ಇರುವಂತ ವಸತಿ ಗೃಹಗಳಲ್ಲೇ ಶ್ರೀಗಂಧ ಮರಗಳನ್ನ ಕಳ್ತನ ಮಾಡುವಂತ ಪ್ರಕರಣಗಳು ಹೆಚ್ಚುತ್ತಾ ಇರುವಂಥದ್ದು. ಕಳೆದ 15 ದಿನಗಳ ಹಿಂದೆ ಬಸವನಗುಡಿಯಲ್ಲಿ ಏನು ಶ್ರೀಗಂಧದ ಮರಗಳನ್ನ ಕಡಿತ ಮಾಡ್ಕೊಂಡು ಹೋಗಿದ್ರು. ಈಗ ಮತ್ತೆ ಏನು ಸರ್ಕಾರಿ ಅಧಿಕಾರಿಗಳಿರುವ ಕ್ವಾರ್ಟರ್ಸ್ನಲ್ಲೇ ಏನು ಬಸವಗುಡಿಯಲ್ಲೇ ಮತ್ತೊಂದು ಶ್ರೀಗಂಧ ಮರ ಕಳ್ತನ ಮಾಡಿರುವಂಥದ್ದು ನಿಮ್ಗೆ ದೃಶ್ಯಾವಳಿಗಳಲ್ಲಿ ಸಹ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ಬೋದು ನಿಮ್ಗೆ ಏನು ಜಿಲ್ಲಾ ಪಂಚಾಯತ್ನಲ್ಲಿ ಏನು ಚಾಲಕರಾಗಿ ಕಾರ್ಯನಿರ್ವಹಿಸ್ತಿರುವಂತ ಲೋಕೇಶ್ ಅನ್ನುವರ ಏನು ಕ್ವಾರ್ಟರ್ಸ್ನಲ್ಲಿ ಶ್ರೀಗಂಧ ಮರವನ್ನ ಕಡಿತ ಮಾಡ್ಕೊಂಡು ಹೋಗಿರುವಂಥದ್ದು. ಕೇವಲ ಇಲ್ಲಿ ಅಲ್ಲ, ಈ ರೀತಿಯ ಪ್ರಕರಣಗಳು ಇದೇ ಒಂದೇ ನಗರದಲ್ಲಿ, ಅಂದ್ರೆ ಸರ್ಕಾರಿ ವಸತಿ ಗೃಹಗಳಿರುವಂಥ ನಗರದಲ್ಲೇ, ನಾನಿರುವಂಥ ಸ್ಥಳ ಏನಿದೆ ಇದೇ ಬಸವನಗುಡಿ, ಇವೆಲ್ಲವೂ ಕಾಣ್ತಾ ಇರುವಂಥದ್ದು ಸರ್ಕಾರಿ ಅಧಿಕಾರಿಗಳಿರುವಂಥ ವಸತಿ ಗೃಹಗಳು. ಈ ವಸತಿ ಗೃಹಗಳ ಬಳಿ ಸಾಕಷ್ಟು ಶ್ರೀಗಂಧ ಮರಗಳಿರುವಂಥದ್ದು. ಹಾಗಾಗಿ ಆ ಕಳ್ಳರು ಅವನ್ನೇ ಟಾರ್ಗೆಟ್ ಮಾಡಿ ಇಲ್ಲಿ ಶ್ರೀಗಂಧ ಮರಗಳನ್ನ ಕಳ್ತನ ಮಾಡುವಂಥ ಪ್ರವೃತ್ತಿಗಳು ಹೆಚ್ಚಾಗ್ತಾ ಇದ್ದಾವೆ. ಆ ಪಕ್ಕದಲ್ಲೇ ಜಯನಗರ ಪೊಲೀಸ್ ಠಾಣೆ ಇದೆ. ಇಲ್ಲಿ ಗಸ್ತನ ಹೆಚ್ಚಿಸಬೇಕು ಅಂತೇಳಿ ಅಧಿಕಾರಿಗಳು ನಿರಂತರವಾಗಿ ಮನವಿಯನ್ನ ಮಾಡ್ತಿರುವಂಥದ್ದು. ಕೇವಲ ಶ್ರೀಗಂಧ ಮರವನ್ನ ಮಾತ್ರ ಅವರು ಕಳ್ತನ ಮಾಡಿಲ್ಲ, ಇಲ್ಲಿ ಪಕ್ಕದಲ್ಲಿರುವಂಥ ಒಂದು ಬೈಕಿನ ಟೈರನ್ನ ಸಹ ಬಿಚ್ಕೊಂಡು ಹೋಗಿರುವಂಥದ್ದು, ಜೊತೆಗೆ ಬೈಕಲ್ಲಿದ್ದಂಥ ಪೆಟ್ರೋಲನ್ನ ಸಹ ಕದ್ದಿರುವಂಥದ್ದು. ಈ ರೀತಿಯ ಪ್ರಕರಣಗಳು ನಿರಂತರವಾಗಿ ಬಸವನಗುಡಿಯಲ್ಲಿ ನಡೀತಲೇ ಇರುವಂಥದ್ದು. ಮನೆಗಳತನ ಪ್ರಕರಣ ಆಗಿರ್ಬೋದು, ಆ ಶ್ರೀಗಂಧ ಮರಗಳನ್ನ ಕಳ್ತನ ಮಾಡ್ತಿರುವಂಥದ್ದು, ಈ ಥರದ ಪ್ರಕರಣಗಳು ನಿರಂತರವಾಗಿ ನಡೀತಾ ಇದೆ. ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಇಲ್ಲಿ ಏನು ಅಧಿಕಾರಿಗಳಿದ್ದಾರೆ, ಅವರನ್ನು ಮಾತಾಡಿಸ್ತೇನೆ. ಸರ್, ಯಾವಾಗಿಂದ ಈ ರೀತಿಯ ಘಟನೆಗಳಾಗ್ತಿದೆ ಅಂತ ಹೇಳಿ?
ಸರ್, ಇದು ನಮ್ಮ ಸ್ನೇಹಿತರು ಲೋಕೇಶ್ವರ ಮನೆ ಹತ್ರ ನಿನ್ನೆ ನೈಟ್ ಕತ್ಕೊಂಡು ಹೋಗಿರೋದು. ನಮ್ಮ ಮನೆ ಹತ್ರ ಒಂದು 15 ದಿನದ ಹಿಂದೆ ನಾವೆಲ್ಲ ಮನೇಲಿ ಇದ್ರೂ ಸಹ ಮನೆ ಎದುರುಗಡೆ ದೊಡ್ಡ ಮರ ಇತ್ತು ಸರ್, ಗಂಧದ ಮರ.
ಅದು ಕೊಯ್ದು ತಗೊಂಡೋಗಿರೋದು ನಮಗೂ ಸಹ ಗೊತ್ತಾಗಿಲ್ಲ. ನಾವು ಮಲಗಿರೋರಿಗೆ ಬೆಳಗ್ಗೆ ಎದ್ದು ನೋಡ್ತೀವಿ, ಮರನೇ ಇಲ್ಲ. ಮತ್ತು ನಮ್ದು ಎರಡು ಬೈಕ್ಗಳಿಂದ, ನಮ್ಮದು ಮತ್ತು ನಮ್ಮ ಪಕ್ಕದ ಮನೆ PWDಯಲ್ಲಿದ್ದಾರೆ ನವೀನ್ ಅಂತ, ಅವ್ರ ಮನೆ ಬೈಕಿಂದು ಪೆಟ್ರೋಲ್ಗಳು ಸಹ, ನಮ್ಮಿಬ್ರದ್ದು ಬೈಕಿಂದು ಪೆಟ್ರೋಲ್ಗಳು ಸಹ ಕದ್ದ್ಯಾರೆ. ಮತ್ತು ಅವ್ರದ್ದು ಬಲೆನೋ ಕಾರಿಂದು ಗಾಳಿನೂ ಸಹ ಬಿಟ್ಟ್ಯಾರೆ ಸರ್, ಟೈರಿಂದು. ಹಾಗಾಗಿ ಈ ಥರ ತುಂಬ ಕಳ್ಳತನಗಳು ನಡೀತದೆ ಸರ್. ದಯಮಾಡಿ ಪೊಲೀಸ್ ಇಲಾಖೆಯಿಂದ ಗಸ್ತನ್ನು ಜಾಸ್ತಿ ಮಾಡಬೇಕು. ಮತ್ತು ಆ ಏರಿಯಾಗಳಲ್ಲಿ ಒಂದು ಸ್ವಲ್ಪ ಜಾಸ್ತಿ ಪೊಲೀಸು ಸಂಚಾರ ಇತ್ತು ಅಂದರೆ ಕಳ್ಳತನಗಳು ಕಡಿಮೆ ಆಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ ಸರ್.
ಸರಿ, ಈ ಹಿಂದೆ ಮನೆಗಳತನ ಆಗಿರುವಂಥದ್ದು ಅಂದ್ರೆ ಅಧಿಕಾರಿಗಳ ಮನೆಯನ್ನೇ ಟಾರ್ಗೆಟ್ ಮಾಡ್ತಾರೆ.
ಹೌದೌದು ಸರ್, ಒಂದು ವರ್ಷದ ಹಿಂದೆ ಸರ್, ಈ ಗಣಪತಿ ಹಬ್ಬದ ಟೈಮಲ್ಲಿ ರಜಾ ಇತ್ತು, 7 ಮನೆಗಳು ಕಂಟಿನ್ಯೂ ಕಳ್ಳತನ ಆಗಿತ್ತು ಸರ್. ಈಗ ನಾವು ಒಂದು ಮನೆ ಕಳ್ಳತನ ಆಯಿತು ಅಂತೇಳಿ ನಾವು ಪೊಲೀಸ್ನವರಿಗೆ ಫೋನ್ ಮಾಡಿದಾಗ ಗೊತ್ತಾಗಿದ್ದು 7 ಮನೆಗಳ ಕಳ್ಳತನ ಆಗಿದೆ ಅಂತೇಳಿ ಅವಾಗ ಬೆಳಕಿಗೆ ಬಂತು ಸರ್. ತುಂಬ ಕಳ್ಳತನಗಳು ನಡೀತಾ ಇರ್ತವೆ ಸರ್. ಏನಕ್ಕೆ ಅಂದರೆ ರಜದ ಟೈಮಲ್ಲಿ ಇಲ್ಲಿ ಅಧಿಕಾರಿಗಳೆಲ್ಲ ಅವ್ರವ್ರ ಊರುಗಳಿಗೆ ಹೋಗ್ತಾರೆ. ಅದನ್ನೇ ನೋಡ್ಕೊಂಡಿರುವಂಥ ಕಳ್ಳರೇ ಇದನ್ನು ಮಾಡ್ತಾ ಇರೋದ್ರಿಂದ ದಯಮಾಡಿ ಇಲ್ಲಿ ರಕ್ಷಣೆ ಕೊಡಬೇಕು ಅಂತ ನಾನು ಪೊಲೀಸ್ ಇಲಾಖೆ ಕೇಳ್ಕೊತೀನಿ ಸರ್.
ಇದಿಷ್ಟು ಏನು ಇಲ್ಲಿ ಇರುವಂತ ವಸತಿ ಗೃಹದಲ್ಲಿರುವಂತ ನೌಕರರು ಹೇಳ್ತಿರುವಂತ ಮಾತು. ಈ ರೀತಿಯ ಪ್ರಕರಣಗಳು ನಿರಂತರವಾಗಿ ನಡೀತಾ ಇದೆ. ಇಲ್ಲಿ ಮನೆಗಳತನ ಪ್ರಕರಣಗಳು ನಡೆದಿದ್ವು. ಈಗ ಶ್ರೀಗಂಧವನ್ನ ಟಾರ್ಗೆಟ್ ಮಾಡಿ ಶ್ರೀಗಂಧವನ್ನ ಏನು ಕಡಿತ ಮಾಡಿ ಅದನ್ನ ತೆಗೆದುಕೊಂಡು ಹೋಗುವಂತ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗಾಗಿ ಗಸ್ತನ್ನ ಹೆಚ್ಚಿಸಿ ಅಂತೇಳಿ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಕೂಡಲೇ ಏನು ಪೊಲೀಸ್ ಇಲಾಖೆ, ಇಲ್ಲಿರುವಂತ ಜಯನಗರ ಪೊಲೀಸ್ ಇಲಾಖೆ ಪೊಲೀಸ್ನವರು ಗಸ್ತನ್ನ ಹೆಚ್ಚಿಸುವ ಮೂಲಕ ಇಲ್ಲಿರುವಂಥ ನೌಕರರಿಗೆ ಜೊತೆಗೆ ಸಾರ್ವಜನಿಕರಿಗೆ ಏನು ರಕ್ಷಣೆ ನೀಡುವ ಕೆಲಸವನ್ನ ಮಾಡಬೇಕು. ಜೊತೆಗೆ ಇಲ್ಲಿರುವಂಥ ಏನು ಕಳ್ಳತನ ಪ್ರಕರಣಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮವನ್ನ ವಹಿಸಬೇಕಿದೆ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾ ನಾಯಕ್, republic Kannada, Shivamogga.